ಬೆಂಕಿಯ ಬೆಳಕಿನಲ್ಲಿ ಒಬ್ಬ ಅನಾವರಣಗೊಳ್ಳುವ ಆಕೃತಿ ಎದ್ದು ಕಾಣುತ್ತದೆ. ಆಕೆಯ ಮುಖ ಗಾಳಿಯೊಂದಿಗೆ ಹೋಲುವುದು, ಆಕೆಗೆ ತಲೆಯಿಲ್ಲ. ಇದ್ದಕ್ಕಿದ್ದಂತೆ ಸಮಾಧಿಯ ಶಿಲ್ಪಗಳು ನಿಧಾನವಾಗಿ ಬದಲಾಯಿಸುತ್ತವೆ. ಅವುಗಳ ಕಣ್ಣುಗಳು ನೇರವಾಗಿ ನೋಡುತ್ತವೆ. ಹತ್ತಿರವೇ ಎದೆದುಬ್ಬರ ಹುಟ್ಟಿಸುವ ಶಬ್ದ. ಹಿಂಭಾಗದಲ್ಲಿ ನಿಂತಿರುವ ಒಬ್ಬ ವ್ಯಕ್ತಿಯ ನೆರಳು ತಕ್ಷಣ ಮುಂದೆ ಬಂದು ಉಸಿರು ಬಿಡುತ್ತಾ ಹೇಳುತ್ತದೆ, ನನಗೆ ಮುಕ್ತಿ ಬೇಕು. ಬಾನು ಬೆಂಗಳೂರಿಗೆ ಮರಳಿದರೂ ಆ ಹಳ್ಳಿಯ ಅನುಭವ ಅವಳನ್ನು ಕಾಡುತ್ತಲೇ ಇರುತ್ತದೆ. ರಾತ್ರಿ ಅವಳಿಗೆ ತೀವ್ರ ಕನಸು ಕಾಣುತ್ತದೆ. ಕನಸಿನಲ್ಲಿ ಗಂಗಾ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಿರುವ ದೃಶ್ಯವನ್ನು ನೋಡಿ ಗಾಬರಿಯಿಂದ ಎದ್ದು ಕುಳಿತುಕೊಳ್ಳುತ್ತಾಳೆ. ಕನಸಿನಲ್ಲಿ ಗಂಗಾ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಿರುವ ದೃಶ್ಯವನ್ನು ನೋಡಿ ಗಾಬರಿಯಿಂದ ಎದ್ದು ಕುಳಿತುಕೊಳ್ಳುತ್ತಾಳೆ. ಬೆವರನ್ನು ಒರೆಸಿಕೊಂಡು ತಕ್ಷಣ ಸಂತುವಿಗೆ ಫೋನ್ ಮಾಡುತ್ತಾಳೆ.
ಸಂತು, ನಾನು ಮತ್ತೆ ಆ ಕನಸು ನೋಡಿದ್ದೀನಿ. ತುಂಬಾ ಭಯ ಆಗ್ತಾ ಇದೆ ನನಗೆ.
ಭಾನು, ನಾನು ಕೂಡ ನಿನ್ನೆ ರಾತ್ರಿ ಅನೇಕ ಭಯಾನಕ ಶಬ್ದಗಳು ಕೇಳಿಸಿದವು.
ನಾವು ಮತ್ತೆ ಹಳ್ಳಿಗೆ ಹೋಗಬೇಕು.
ಇಬ್ಬರು ಹಳ್ಳಿಯ ಕಡೆ ಹೋಗುತ್ತಾರೆ. ಏನಾಗುತ್ತೆ ಅಂತ ಆತಂಕ ಇಂದ ಭಯಪಡುತ್ತ ನಿಶ್ಶಬ್ದವಾಗಿ ನಡೆದುಕೊಂಡು ಹೋಗುತ್ತಾ ಇರುತ್ತಾರೆ. ಭಾರೀ ಮಳೆ, ಘೋರ ಕತ್ತಲು. ಹಳ್ಳಿಯ ಕಡೆ ಬರುತ್ತಿದ್ದಂತೆ ಅವರ ಮುಂದೆ ದಾರಿಯ ಮಧ್ಯೆ ಒಬ್ಬ ವ್ಯಕ್ತಿಯ ನೆರಳು.
ಯಾರಿದು? ಮಧ್ಯರಾತ್ರಿ ಏನು ಮಾಡ್ತಾ ಇದೀಯಾ ಇಲ್ಲಿ? ನೀನು ಮಾತಾಡು.
ಟಾರ್ಚ್ ಬೆಳಕು ಹೋದಾಗ ಆ ನೆರಳು ಮಾಯವಾಗುತ್ತದೆ. ಅವರು ಆತಂಕದಿಂದ ಮುಂದೆ ಸಾಗುತ್ತಾರೆ. ಅವರು ಹಳ್ಳಿಗೆ ತಲುಪಿದಾಗ ಅಜ್ಜಮ್ಮ ಅವರನ್ನು ನೋಡುತ್ತಿದ್ದಂತೆ ಬೆಚ್ಚಿ ಬೀಳುತ್ತಾಳೆ.
ಏಕೆ ಮತ್ತೆ ಬಂದ್ರಿ? ಅದು ನಿಮ್ಮನ್ನು ಬಿಡಲ್ಲ. ಹೊರಟು ಹೋಗಿ ಮೊದಲು ನೀವು.
ನಾವು ನಿಮ್ಮಿಂದ ಜಾಸ್ತಿ ವಿಷಯ ತಿಳಿಯಬೇಕೆಂದು ಬಂದಿದ್ದೇವೆ.
ಈ ಊರಿನಲ್ಲಿ ಗಂಗಾ ಮಾತ್ರವಲ್ಲ, ಇನ್ನೊಬ್ಬ ಆತ್ಮವೂ ಇದೆ. ನಾಗು ಎಂಬ ಭಯಾನಕ ಆತ್ಮ.
ಅಜ್ಜಮ್ಮ ತಿಳಿಸುತ್ತಾಳೆ, 30 ವರ್ಷಗಳ ಹಿಂದೆ ಗಂಗಾ ಸಾವಿನ ನಂತರ ನಾಗು ಎಂಬ ವ್ಯಕ್ತಿ ಹಳ್ಳಿಯ ದೆವ್ವದಿಂದ ಬಲಿಯಾಗಿದ್ದಳು.
ಹಾಗಾದರೆ ನಾವು ಮೊದಲೇ ಇನ್ನೊಬ್ಬನ ಜೊತೆ ಹೋದ್ವಾ?
ಅದೇ ಸಮಯದಲ್ಲಿ ಹಳ್ಳಿಯ ಹೊಲದಲ್ಲಿ ಹೆಜ್ಜೆಗಳ ಶಬ್ದ. ಅವರ ಹಿಂದೆ ಇರುವ ಮರದಲ್ಲಿ ಒಬ್ಬ ವ್ಯಕ್ತಿಯ ನೆರಳು. ಜೋರಾಗಿ ಹೋರಾಡುವ ಶಬ್ದ ಇವರ ಕಡೆಗೆ ಬರುವ ಹಾಗೆ ಅನ್ನಿಸ್ತಾ ಇದೆ ಇವರಿಗೆ. ಸ್ವಾಮೀಜಿಯ ಬಳಿಗೆ ಹೋಗುತ್ತಾರೆ. ನಡೆದಿರುವ ವಿಚಾರವನ್ನೆಲ್ಲ ಹೇಳಿ ಅವರ ಜೊತೆ ಕರೆದುಕೊಂಡು ಹೋಗಲು ಹೇಳುತ್ತಾರೆ.
ಅವರು ತಕ್ಷಣವೇ ಹಳ್ಳಿಯ ಸ್ವಾಮೀಜಿಯನ್ನು ಭೇಟಿಯಾಗುತ್ತಾರೆ. ಸ್ವಾಮೀಜಿಗೆ ಈ ರಹಸ್ಯ ಮೊದಲೇ ಗೊತ್ತಿರುತ್ತೆ.
ಗಂಗಾ ಮತ್ತು ನಾಗು ಇಬ್ಬರೂ ಬಂಧಿತರಾಗಿದ್ದಾರೆ. ಅವರ ಶಾಪ ಇನ್ನೂ ಮುಗಿದಿಲ್ಲ.
ನಾವು ಏನು ಮಾಡಬೇಕು ಹೇಳಿ ಈಗ?
ಅವರ ಆತ್ಮಕ್ಕೆ ಮುಕ್ತಿ ಕೊಡಬೇಕಾದರೆ ದೇವಾಲಯದ ಒಳಗೆ ಪೂಜೆ ಮಾಡಬೇಕು. ಆದರೆ ಅದು ಸುರಕ್ಷಿತವಲ್ಲ. ಸ್ವಾಮಿ, ಭಾನು, ಸಂತು, ಅಜ್ಜಮ್ಮ ದೇವಸ್ಥಾನಕ್ಕೆ ಹೋಗುತ್ತಾರೆ. ಎಲ್ಲರ ಮುಖದಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಹೆದರಿಕೆಯಿಂದ ಹೋಗುತ್ತಾ ಇದ್ದಾರೆ. ಆ ಸಮಯದಲ್ಲಿ ಗಂಗಾ ಮತ್ತು ನಾಗು ಕಾಣಿಸಿಕೊಳ್ಳುತ್ತಾರೆ.
ಕೋಪದಿಂದ, ಇದು ನನ್ನ ತ್ಯಾಜ್ಯ ಭೂಮಿ. ಯಾರಿಗೂ ಇದನ್ನು ಬಿಡುವುದಿಲ್ಲ. ಹೊರಟು ಹೋಗಿ. ನಾನು ಯಾವತ್ತೂ ಶಾಪಿತ. ಈ ಊರಿನವರು ನನಗೆ ನ್ಯಾಯ ಕೊಡಲಿಲ್ಲ.
ನಾನು ಯಾವತ್ತೂ ಶಾಪಿತ. ಈ ಊರಿನವರು ನನಗೆ ನ್ಯಾಯ ಕೊಡಲಿಲ್ಲ. ನಾಗು ಮತ್ತು ಗಂಗಾ ತಮ್ಮ ಶಕ್ತಿಯನ್ನು ಬಿಡಲು ಪ್ರಾರಂಭಿಸುತ್ತಾರೆ. ತಕ್ಷಣವೇ ಭಾನು ಕುಸಿದು ಬಿದ್ದು ಬಿಡುತ್ತಾಳೆ. ನಾಗು ಭಾನುವಿನ ಕಡೆಗೆ ಉಗುಳಿದಂತೆ ಪಂಡಿತ ಹೋಮದ ಬೆಂಕಿ ಹಿಡಿಯುತ್ತಾನೆ. ಪಂಡಿತನ ಮಂತ್ರಶಕ್ತಿ ಅವರನ್ನೊಂದು ಸೆಳೆದುಕೊಳ್ಳುತ್ತದೆ.
ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಗಂಗಾ ಮತ್ತು ನಾಗು ಕಿವಿ ಮುಚ್ಚಿಕೊಳ್ಳುತ್ತಾರೆ. ಅವರ ಶಕ್ತಿಗಳು ನಿಧಾನವಾಗಿ ಕುಗ್ಗುತ್ತವೆ.
ನನ್ನ ಶಾಪ ಮುಗಿಯುತ್ತಾ?
ಅವರು ನಿಧಾನವಾಗಿ ಮಾಯವಾಗುತ್ತಾರೆ. ದೇವಾಲಯ ನಿಶ್ಶಬ್ದವಾಗುತ್ತದೆ. ಭಾನು ಮತ್ತು ಸಂತು ದೊಡ್ಡ ಉಸಿರು ಬಿಡುತ್ತಾರೆ. ಹಳ್ಳಿಯಲ್ಲಿ ಮತ್ತೆ ಶಾಂತಿ ಹೇರಿಕೊಳ್ಳುತ್ತದೆ. ಭಾನು ಮತ್ತು ಸಂತು ಪಟ್ಟಣಕ್ಕೆ ಮರಳಲು ತಯಾರಾಗುತ್ತಾರೆ. ಭಾನು, ಈಗಲಾದರೂ ಭೂತದ ವಿಚಾರ ನಂಬುತ್ತೀಯಾ? ಅವರು ಬೈಕ್ ಏರಿ ಹಳ್ಳಿಯಿಂದ ಹೊರಟು ಹೋಗುತ್ತಾರೆ. ಆದರೆ ಹಳ್ಳಿಯ ಮರಗಳ ನಡುವೆ ಇನ್ನೂ ಒಂದು ನೆರಳು ಅವರ ಪ್ರಯಾಣವನ್ನು ನೋಡುತ್ತಾ ಇರುತ್ತದೆ.